ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಎಲ್ಲ ವಿಷಯ ಬಟ್ಟ ಬಯಲಾಯಿತು. ಯಾವುದೇ ಒಂದು ಗುಟ್ಟು ಕೂಡ ರಟ್ಟಾಗಲೇ ಇಲ್ಲ. ಆದರೆ ಗುಟ್ಟು ರಟ್ಟಾಗಬೇಕಾಗಿರೋದು ಒಂದೇ, ಜಾತಕ ಅನ್ನೋದು ಕೂಡ ಕ್ರಿಯೇಷನ್ ಅಂತ, ಅದು ಕೂಡ ಕ್ರಿಯೇಟೆಡ್ ಆಗಿದೆ ಅನ್ನತಕ್ಕಂಥ ವಿಷಯ. ಇದು ಎಲ್ಲವೂ ಕೂಡ ಕಾವೇರಿಯ ಪಿತೂರಿ ಅನ್ನೋದು, ಅದು ಹೊರತಾಗಿ ಇದ್ದಂಥ ಎಲ್ಲ ಗುಟ್ಟು ಕೂಡ ರಿವೀಲ್ ಆಗಿದೆ. ಆದರೆ ಇಲ್ಲಿ ವೈಷ್ಣವನ ಬಿಟ್ಕೊಡೋಕೆ ಒಪ್ಪದೇ ಇರೋತಕ್ಕಂಥ ಲಕ್ಷ್ಮಿ ಕೀರ್ತಿ ನಡುವೆ ಬಿಗ್ ಚಾಲೆಂಜ್ ಆಗ್ತಿದೆ. ಜೊತೆಗೆ ಇಲ್ಲಿ ಸುಪ್ರೀತಾಗೆ ಕಾವೇರಿ ಮೇಲೆ ಅನುಮಾನ ಬಂದ. ಕಾವೇರಿ ಏನು ಮಾಡ್ತಾರೆ, ಜೊತೆಗೆ ಇವರಿಬ್ಬರ ನಡುವಿನ ಜುಟಾಪಟಿ ಹೇಗಿತ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಹತ್ರ ಅಂಗಲಾಚಿ ಕೇಳ್ಕೊತಿದ್ದಾಳೆ ಕೀರ್ತಿ, ಪ್ಲೀಸ್ ಲಕ್ಷ್ಮಿ, ನನ್ನ ವೈಷ್ಣವ ನನಗೆ ಬಿಟ್ಕೊಟ್ಬಿಡು. ಜಾತಕದ ಕಾರಣದಿಂದ ಮಾತ್ರ ನಾನು ನನ್ನ ವೈಷ್ಣವ ಬಿಟ್ಕೊಟ್ಟಿದ್ದು. ಯಾಕಂದರೆ ಅವನ ಜೀವ ಉಳಿಬೇಕು ಅಂದಿದ್ರೆ ಅವನು ಜಾತಕದ ಯೋಗ ಇರೋ ಹುಡುಗಿ ಜೊತೆ ಮದುವೆ ಆಗಿ ಆರು ತಿಂಗಳು ಅವಳ ಜೊತೆ ಇರಬೇಕಿತ್ತು. ಅದಕ್ಕೋಸ್ಕರ ನೀನು ಮದುವೆ ಮಾಡಿಸಿದ್ದು. ಪ್ಲೀಸ್, ಒಂದು ವರ್ಷ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ದಯವಿಟ್ಟು ನನ್ನ ವೈಷ್ಣವ ನನಗೆ ಬಿಟ್ಕೊಟ್ಬಿಡು, ಅವನು ಇಲ್ಲದೆ ನನ್ನಿಂದ ಬದುಕೋಕ್ಕಾಗಲ್ಲ ಅಂತ ಹೇಳಿದ್ದು ಈ ಕಡೆ ಲಕ್ಷ್ಮಿ. ಅದನ್ನು ಕೇಳಿಸ್ಕೊಂಡೆ ಶಾಕ್ ಆಗಿದ್ದು, ಇಲ್ಲ ಅದಾಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ನನ್ನ ವೈಷ್ಣವ ಬಿಟ್ಕೊಡುವುದಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಕೀರ್ತಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು? ಎಲ್ಲ ಸತ್ಯ ಗೊತ್ತಾದ್ಮೇಲೂ ಈ ರೀತಿ ಹೇಳ್ತಿದ್ಯಾ? ನಾನು ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದ್ಮೇಲೂ ಕೂಡ ಅಂತ ಕೇಳ್ತಿದ್ರೆ, ನೋಡಿ ಕೀರ್ತಿ ಅವರ, ನೀವು ತ್ಯಾಗ ಮಾಡಿದ್ರ ಇಲ್ಲ ಅಂತ ನಾನು ಹೇಳಲ್ಲ, ನಿಜ. ಆದರೆ ನಂದು ತಾಳಿ ಕಟ್ಟಿರೋ ಬಂದ ವೈಶ್ ನನ್ನ ಗಂಡ. ನಾನು ಸಾಮಾನ್ಯರಲ್ಲಿ ಸಾಮಾನ್ಯ ಹುಡುಗಿ. ನನ್ನ ಗಂಡನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನನ್ನ ಗಂಡ ಇನ್ನೂ ಗೊಂಬೆ ಅಲ್ಲ, ಬೇಕು ಅಂದಾಗ ಕಿತ್ಕೊಳ್ಳೋಕೆ, ಬೇಡ ಅಂದ ತಕ್ಷಣ ಬಿಸಾಡೋಕೆ. ನನ್ನ ಗಂಡನ ಗೊಂಬೆ ಮಾಡೋದು ಇಲ್ಲ ನಾನು. ನನ್ನ ಗೊಂಬೆ ಆಟಿಕೆ, ನನ್ನ ಗಂಡ ಗೊಂಬೆ ಆಟಿಕೆ ಕೂಡ ಅಲ್ಲ. ಯಾವುದೇ ಕಾರಣಕ್ಕೂ ನನ್ನ ಗಂಡನ ನಾನು ಬಿಟ್ಕೊಡಲ್ಲ. ನಾನು ನನ್ನ ಗಂಡನ ಜೊತೆನೇ ಇರ್ತೀನಿ, ನನ್ನ ಗಂಡನ ಜೊತೆ ಸಂಸಾರ ಮಾಡ್ತೀನಿ. ನನ್ನ ವೈಷ್ಣ ನಾನು ನಿಮಗೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು? ತ್ಯಾಗ ಮಾಡಿರೋದೇ ತಪ್ಪ? ನನ್ನ ಪ್ರೀತಿಗೆ ಇಂಥ ಒಂದು ಗಂಡಾಂತರ ಇದೆ ಅನ್ನೋ ಕಾರಣಕ್ಕೆ ನಾನು ನನ್ನ ಪ್ರೀತಿನ ತ್ಯಾಗ ಮಾಡಿದೆ. ಈಗ ನಾನು ಕೊಟ್ಟಿರುವ ಪ್ರೀತಿನ ಕೇಳ್ತಿದ್ದೇನೆ ಅಷ್ಟೇ. ನಿನ್ನವ್ರಿಗೂ ಕೂಡ ಇಂಥದ್ದೇ ಒಂದು ಕೆಟ್ಟದಾಗ್ತಿದ್ರೆ ನೀನು ಕೂಡ ಈ ರೀತಿ ತ್ಯಾಗ ಮಾಡ್ತಿರ್ಲಿಲ್ವಾ ಲಕ್ಷ್ಮಿ ಅಂತ ಕೀರ್ತಿ ಕೇಳ್ತಿದ್ರೆ, ಹೌದು ಕೀರ್ತಿಯವರೇ, ನಿಜವಾಗ್ಲೂ ನಿಮ್ಮ ರೀತಿನೇ ನಾನು ಕೂಡ ತ್ಯಾಗ ಮಾಡ್ತಿದ್ದೆ. ಆದರೆ ಒಂದೇ ವ್ಯತ್ಯಾಸ ಇದೆ ಅಂದಾಗ, ನೋಡಿದ್ಯಾ ಲಕ್ಷ್ಮಿ, ನೀನು ಕೂಡ ತ್ಯಾಗ ಮಾಡ್ತಿದ್ದೆ ಅಂತ ಹೇಳ್ದೆ ಅಲ್ವಾ, ಅಂದಮೇಲೆ ಬಿಟ್ಕೊಟ್ಬಿಡು ಲಕ್ಷ್ಮಿ ಅಂತ ಕೀರ್ತಿ ಕೇಳ್ತಿದ್ರೆ, ಅದೇ ಹೇಳ್ದೆ ಅಲ್ವಾ, ಒಂದು ವ್ಯತ್ಯಾಸ ಇದೆ. ನಿಮ್ಮ ನಿಮ್ಮ ಥರ ತ್ಯಾಗ ಮಾಡಿದ್ಮೇಲೆ ನಾನು ತ್ಯಾಗ ಮಾಡಿದ್ದೀನಿ ಅಂತ ಹೇಳಿ ಮತ್ತೆ ನನಗದು ಬೇಕು ಅಂತ ಕೇಳ್ತಿರ್ಲಿಲ್ಲ. ತ್ಯಾಗ ಮಾಡಿದ್ಮೇಲೆ ಹಾಗೆ ಬಿಟ್ಟು ಹೋಗ್ಬಿಡ್ತಿದ್ದೆ ಅಂತ ಹೇಳಿದ ತಕ್ಷಣ ಈ ಕಡೆ ಕೀರ್ತಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ನೀನೇ ಹೇಳ್ತಿರೋದು ನಾನು ತ್ಯಾಗನೇ ಮಾಡಿಲ್ಲ ಅಂತನಾ? ಸರಿ ಆಯಿತು ಬಿಡು, ನಾನು ತ್ಯಾಗನೇ ಮಾಡಿಲ್ಲ, ಪರವಾಗಿಲ್ಲ. ಆದರೆ ನನ್ನ ವೈಷ್ಣವ ನನಗೆ ಬಿಟ್ಕೊಟ್ಬಿಡು. ನನ್ನ ವೈಷ್ಣವ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿಂದು ಒಂದು ವರ್ಷದ ಒಂದು ಸಂಬಂಧ ಆದರೆ ನಾನು ಎಷ್ಟು ವರ್ಷಗಳ ಸಂಬಂಧ, ಚಿಕ್ಕದ್ರಿಂದ ನಾನು ಪ್ರೀತಿಸ್ಕೊಂಡು ಬಂದಿರೋದು. ದಯವಿಟ್ಟು ಅರ್ಥ ಮಾಡ್ಕೊ ಲಕ್ಷ್ಮಿ, ನಿನ್ನ ಕಾಲು ಹಿಡ್ದು ಕೇಳ್ಕೊತೀನಿ ಅಂತ ಕಾಲು ಹಿಡ್ದು ಅಂಗಲಾಚಿ ಕೇಳ್ಕೊತಿದ್ದಾಳೆ ಕೀರ್ತಿ. ಆದರೆ ಇಲ್ಲಿ ಲಕ್ಷ್ಮಿ ಪ್ಲೀಸ್ ಕೀರ್ತಿ ಅವರ, ದಯವಿಟ್ಟು ಈ ರೀತಿ ಮಾಡಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೂ ಕೂಡ ಅರ್ಥ ಆಗುತ್ತೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಿಮ್ಮದು ವರ್ಷಗಳ ಪ್ರೀತಿ ಆಗಿರ್ಬೋದು, ಆದರೆ ನಂದು ಒಂದು ವರ್ಷದ ಸಂಸಾರದ ಬಂಧ, ತಾಳಿ ಕಟ್ಟಿರೋ ಬಂಧ, ನನ್ನ ಅಕ್ಕ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಬೆಳೆಸಿರೋ ಬಂಧ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ವೈಷ್ಣವನ ಬಿಟ್ಕೊಡೋದಿಲ್ಲ, ನನ್ನ ಅಕ್ಕನ ಮನಸ್ಸನ್ನ ಒಡೆಯೋದಿಲ್ಲ, ನನ್ನ ಅಕ್ಕ ಆಸೆ ಇಟ್ಟು ಪ್ರೀತಿಯಿಂದ ಕಟ್ಟಿರೋ ಈ ಬಂಧ ನಾನು ನುಚ್ಚುನೂರು ಮಾಡೋದಿಲ್ಲ, ನನ್ನ ವೈಷ್ಣವನ ನಾನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕೀರ್ತಿ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಏನು ಹೇಳ್ತಿದ್ಯಾ ಲಕ್ಷ್ಮಿ ನೀನು? ನಾನು ಇಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಿದ್ದು ಕೂಡ ಬಂದ ಹಾಗೆ ಹೀಗೆ ಅಂತ ಮಾತಾಡ್ತಿದ್ಯಾ? ನೀನು ಬಂದಕ್ಕಿಂತ ನನ್ನ ಪ್ರೀತಿ ಗಟ್ಟಿ ಆಗಿದೆ. ಒಂದು ಮಾತು ಹೇಳ್ತಿದ್ದೇನೆ ಕೇಳಿಸ್ಕೊ. ನನ್ನ ವೈಷ್ಣವ್ ಬಿಟ್ಕೊಡಲ್ಲ ಬಿಟ್ಕೊಡಲ್ಲ, ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ತಿದ್ಯಲ್ಲ, ವೈಷ್ಣವ್ ನಾನು ಏನಾದರೂ ಈ ರೀತಿಯ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದ್ರೆ ಅವ್ನು ನಿನ್ನ ಜೊತೆ ಖುಷಿಯಾಗಿ ಸಂಸಾರ ಮಾಡ್ತಾನೆ, ಚೆನ್ನಾಗಿರ್ತಾನೆ ಅಂತ ಅನ್ಕೊಂಡಿದ್ಯಾ ನೀನು ಅಂತ ಪ್ರಶ್ನೆ ಮಾಡೇ ಬಿಡ್ತಾರೆ ಕೀರ್ತಿ ಲಕ್ಷ್ಮಿಗೆ. ಲಕ್ಷ್ಮಿ ಕೂಡ ಶಾಕ್ ಆಗ್ತಾರೆ. ನಂತರ ಈ ಕಡೆ ಸುಪ್ರೀತಾ ಕಾಲ್ ಮಾಡಿದ್ದಾರೆ ಅಂಕಿತ್ಗೆ. ಕಾಲ್ ಮಾಡಿದ್ದೆ, ಈ ಕಡೆ ವಿಧಿ ಏನಾದರೂ ಅಮ್ಮಂಗೆ ಹೇಳ್ಬಿಟ್ಲಾ ನಾನು ಅವ್ರ ರೂಮ್ಗೆ ಹೋಗಿದ್ದೆ ಅಂತ ಅಂತ ಅಂಕಿತ್ ಎದ್ರಕೋತಿದ್ರೆ, ಕಾವೇರಿ ಅದಕ್ಕೆ ಎಲ್ಲಿ ಅಂತ ಕೇಳಿದ ತಕ್ಷಣ ಓ ಅಮ್ಮಂಗೆ ಗೊತ್ತಾಗಿಲ್ಲ ಅಂತ ಅನ್ಕೊಂಡಿದ್ದೆ, ಅಂಕಿತ್ ಇಲ್ಲೇ ಲಾನ್ ಹತ್ರ ಇರ್ಬೋದು ಅಂತ ಹೇಳ್ತಿದ್ದಾರೆ. ಯಾಕೆ ವೈಷ್ಣವ್ ತಡ ಆಗ್ತಿದೆ ಅಂತ ಹೇಳ್ತಿದ್ರು, ಇನ್ನೂ ಕೂಡ ಹೋಗಿಲ್ವಾ ಅಂದಾಗ, ಅಯ್ಯೋ ಅತ್ತೆ ಹೋಗ್ಲಿಲ್ಲ, ಮಾವ ಹೋದ್ರು ಅಂತ ಹೇಳಿದ ತಕ್ಷಣ ಅತ್ತೆ ಅದಕ್ಕೆ ಹೋಗ್ಲಿಲ್ವಾ, ಅಣ್ಣನ್ ಕಳ್ಸಿದ್ರ, ಏನೋ ಇರಬೇಕು ಅಂತ ಸುಪ್ರೀತಾ ಕೂಡ ಅನ್ಕೋತಾರೆ. ನಂತರ ಸುಪ್ರೀತಾ ಅವರು ಇಲ್ಲಿ ಕಾವೇರಿ ಅದಕ್ಕೆ ಮೆಡಿಕಲ್ ಸ್ಟೋರ್ಗೆ ಹೋದ್ರು ಬಿಡ್ತಿರ್ಲಿಲ್ಲ, ಅಂಥದ್ರಲ್ಲಿ ಕಳ್ಸಿದ್ದಾರೆ ಅಂದರೆ ಏನೋ ಸ್ಕೆಚ್ ಹಾಕಿದ್ದಾರೆ, ಏನಿರ್ಬೋದು ಅದು, ಅದನ್ನು ತಿಳ್ಕೊಳ್ಳೇಬೇಕು ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಕಾರಲ್ಲಿ ಹೋಗ್ತಾ ಫೈನಲಿ ಅಪ್ಪ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೆ ಲಕ್ಷ್ಮಿ ಅವ್ರನ್ನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲ ವಿಷಯ ಕೂಡ ಬೆಂಗಳೂರಿಗೆ ಹೋಗ್ತಿದ್ದಾಗೆ ಎಲ್ಲ ವಿಷಯ ಕೂಡ ಹೇಳ್ಬಿಡ್ಬೇಕು ಅಂತ ಹೇಳ್ತಾರೆ. ನಂತರ ಕೀರ್ತಿ ವಿಷಯ ಗೊತ್ತಾಗಿದೆ ಅಂತ ಅನ್ನಿಸ್ತದೆ ಲಕ್ಷ್ಮಿಗೆ ಅಂತ ಅಪ್ಪ ಹೇಳಿದಕ್ಕೆ ನನಗೂ ಹಾಗೆ ಅನ್ನಿಸ್ತು, ಅದು ನಾನು ಅನ್ಕೊಂಡಿದ್ದ ನಿಜನ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಮುಂದೇನು ಅಂದಾಗ ಮುಂದೇನು ಎಲ್ಲ ವಿಷಯ ಕೂಡ ಕ್ಲಿಯರ್ ಮಾಡ್ಕೊಳ್ಳೋದೆ, ಆಮೇಲೆ ನೋ ಕನ್ಫ್ಯೂಷನ್ಸ್ ಏನೂ ಕೂಡ ಇಲ್ಲ, ಆ ನಂತರ ಹೊಸ ಜೀವನ ಶುರು ಮಾಡೋದೆ ಅಂತ ಹೇಳಿ ಖುಷಿಯಿಂದ ಹೊಸ ಜೀವನ ಶುರು ಮಾಡಬೇಕು ಅಂತ ಕನಸನ್ನು ಹೊತ್ತಿದ್ರೆ ಈ ಕಡೆ ಬೇರೆನೇ ನಡೀತಿದೆ ಅನ್ನೋದು ವೈಷ್ಣವ್ ಒಂದು ಅಂಕಿಗೂ ಕೂಡ ಸಿಗ್ತಿಲ್ಲ. ನಂತರ ಈ ಕಡೆ ಕೀರ್ತಿ ಲಕ್ಷ್ಮಿಗೆ, ಹೇಳು ಲಕ್ಷ್ಮಿ, ವೈಷ್ಣವ್ಗೆ ನಾನು ಇಂಥ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದ್ಮೇಲೂ ಕೂಡ ಅವ್ನು ನಿನ್ನ ಜೊತೆ ಇದ್ರೂ ಕೂಡ ಮನ್ಸಾರೆ ನಿನ್ನ ಪ್ರೀತಿ ಮಾಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ಯಾ? ಅವನು ಪ್ರತಿ ಬಾರಿ ನಿನ್ನ ಹತ್ರ ಇರೋ ರೀತಿಯಿಂದ ನೀನು ಆ ರೀತಿ ಅನ್ಕೋತಿದ್ಯಾ, ನನಗೆ ಅರ್ಥ ಆಗುತ್ತೆ. ನಿನ್ನ ಒಂದು ವರ್ಷದ ಸಂಬಂಧಕ್ಕೋಸ್ಕರ ನಾನು ನನ್ನ ಪ್ರೀತಿನ, ವರ್ಷಗಳ ಪ್ರೀತಿನ ಬಿಟ್ಕೊಡೋಕೆ ಸಾಧ್ಯ ಇಲ್ಲ ಲಕ್ಷ್ಮಿ. ನಾನು ತುಂಬ ಬಾರಿ ನಿನ್ನ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನನ್ನಿಂದ ಸಾಧ್ಯ ಆಗಿಲ್ಲ. Because Vaishnav ಯಾವತ್ತೂ ಕೂಡ ನಿನ್ನ ಪರ ಇರ್ತದ ಅಂತ ನನಗೆ ಕೋಪ ಬರ್ತಿತ್ತು. ಜೊತೆಗೆ ವೈಷ್ಣವ್ ಯಾವಾಗಲೂ ಕೂಡ ನಿನ್ನ ಪರ ಯಾಕೆ ಇರ್ತಿದ್ದ ಗೊತ್ತಾ? ನನಗೆ ಜೆಲಸ್ ಫೀಲ್ ಮಾಡಿಸೋದಕ್ಕೆ, ನನ್ನ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋದಕ್ಕೆ, ನನಗೆ ಫೀಲ್ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವ್ನು ನಿನ್ನ ಜೊತೆ ಪ್ರೀತಿ ಇರೋ ರೀತಿ ನಾಟಕ ಮಾಡ್ತಿದ್ದ. ಒಂದಿನಾದ್ರೂ ಅವ್ನ ಕಣ್ಣಲ್ಲಿ ಕಣ್ಣಿಟ್ಟು ನೀನು ಅವನ ಪ್ರೀತಿನ ನೋಡಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ನನ್ನಿಂದ ನಿನ್ನ ಥರ ಹಳೆ ಪ್ರೀತಿನ ಮರೆತು ಈಸಿಯಾಗಿ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ದು. ಜೊತೆಗೆ ಲಕ್ಷ್ಮಿ ಹತ್ರ ಕೂತ್ಕೊಂಡು ಇನ್ಮುಂದೆ ಹೊಸ ಜೀವನನ ಶುರು ಮಾಡೋಣ, ನಂಬಿಕೆ ಮೇಲೆ ಪೂಜೆ ಮಾಡೋಣ ಅಂದಿದ್ದು. ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಂಡೆ ಅಂತ ಹಗ್ ಮಾಡಿದ್ದು. ಇದೆಲ್ಲವನ್ನೂ ಕೂಡ ನೆನ್ಪು ಮಾಡ್ಕೊಂಡಿದ್ದೇ ಇಲ್ಲ. ನನ್ನ ಗಂಡ ನನ್ನ ಪ್ರೀತಿಗೆ ಯಾವತ್ತೂ ಕೂಡ ಮೋಸ ಮಾಡಿಲ್ಲ, ನನ್ನ ಗಂಡ ನನಗೆ ಪ್ರೀತಿ ತೋರಿಸಿದ್ದಾರೆ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಇಲ್ಲಿ ಲಕ್ಷ್ಮಿ, ಇಲ್ಲ ನಮ್ಮದು ನಾಟಕದ ಪ್ರೀತಿ ಆಗಿರಲಿಲ್ಲ, ವೈಷ್ಣವ್ ಪ್ರೀತಿ ನಾಟಕ ಅಲ್ಲ ಅಂತ ಹೇಳ್ತಿದ್ರೆ ಭ್ರಮೆನ ಬಿಟ್ಬಿಡು ಲಕ್ಷ್ಮಿ, ದಯವಿಟ್ಟು ವಾಸ್ತವ ಸ್ಥಿತಿಗೆ ಬಾ, ದಯವಿಟ್ಟು ಅರ್ಥ ಮಾಡ್ಕೊ. ಪ್ರೀತಿನೂ ಇಲ್ಲ ಏನೂ ಇಲ್ಲ, ವೈಷ್ಣವ್ ನಿನ್ನನ್ನು ಪ್ರೀತಿಸೋಗೂ ಕೂಡ ಎಂದೂ ಸಾಧ್ಯ ಇಲ್ಲ ಅಂತ ಕೀರ್ತಿ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರೆ, ಹೌದು ಭ್ರಮೆಯಿಂದ ಹೊರಗಡೆ ಬರಬೇಕು ಅಂದಾಗ ಹಾಗಿದ್ರೆ ನೀನು ನನ್ನ ವೈಷ್ಣವ್ ಬಿಟ್ಕೊಡ್ತೀಯ ಅಂತ ಕೇಳಿದಕ್ಕೆ ಕೀರ್ತಿ, ಇಲ್ಲ ಇಬ್ರು ಕೂಡ ಭ್ರಮೆಯಿಂದ ಹೊರಗಡೆ ಬರಬೇಕು ಅಂತ ಹೇಳ್ತಿದ್ದೀನಿ. ಮೊದಲು ನೀವು ನೀವೇ ವೈಷ್ಣವ್ ಅವ್ರ ಬದುಕನ್ನು ಡಿಸೈಡ್ ಮಾಡಿದ್ ಸಾಕು. ಈಗ ಆಲ್ರೆಡಿ ಎಲ್ಲರ ಬದುಕನ್ನ ತ್ರಿಶಂಕು ಸ್ಥಿತಿಗೆ ತಂದು ನಿಲ್ಲಿಸಿದ್ರ ಮತ್ತೆ ಅದೇ ತಪ್ಪಾಗೋದು ಬೇಡ. ಇದು ನಮ್ಮಿಬ್ರು ಬದುಕು ಮಾತ್ರ ಅಲ್ಲ, ವೈಷ್ಣವ್ ಅವರ ಬದುಕು ಕೂಡ ಇದೆ. ಹಾಗಾಗಿ ವೈಷ್ಣವ್ ಅವರ ಹೈದರಾಬಾದಿಂದ ನಾಳೆ ಬರ್ತಿದ್ದಾರೆ. ಅವ್ರು ಬಂದಮೇಲೆ ಸತ್ಯನೋ ತ್ಯಾಗನೋ ಎಲ್ಲ ಕೂಡ ನಿರ್ಧಾರ ಆಗ್ಬಿಡ್ಲಿ. ಇದೇ ದೇವಸ್ಥಾನದಲ್ಲಿ ನಾನು, ನೀವು, ವೈಷ್ಣವ್ ಮೂವರ ಸತ್ವ ಪರೀಕ್ಷೆ ಆಗಬೇಕು. ಜೊತೆಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾರು ಯಾರ ಜೊತೆ ಇರಬೇಕು ಅನ್ನೋದು ಕೂಡ ನಿರ್ಧಾರ ಆಗುತ್ತೆ ಅಂತ ಹೇಳ್ತಿದ್ದಾರೆ ಲಕ್ಷ್ಮಿ. ಹಾಗಾದ್ರೆ ಎಲ್ಲ ವಿಷಯ ಕೂಡ ವೈಷ್ಣವ್ ಅವ್ರಿಗೆ ಹೇಳ್ಬಿಡೋದಾ ಕೀರ್ತಿ ಅಂತ ಕೀರ್ತಿ ಕೇಳ್ತಿದ್ರೆ, ಹೌದು, ಇಷ್ಟು ದಿನ ಮುಚ್ಚಿಟ್ಟು ಆಗಿರೋ ಅನಾಹುತನೇ ಸಾಕು, ಸುಳ್ಳು ಇದ್ಯಾವುದೂ ಕೂಡ ಬೇಕಾಗಿಲ್ಲ, ಇನ್ನೇನೇ ಇದ್ರೂ ಸತ್ಯನ ವೈಷ್ಣವ್ ಅವ್ರ ಮುಂದೆ ಇಡೋದಷ್ಟೇ ಬಾಕಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ.
ನಂತರ ಇದಕ್ಕೆ ನಿನಗೆ ಒಪ್ ನಿಮಗೆ ಒಪ್ಪಿಗೆ ಇದೆ ಅಲ್ವಾ ಕೀರ್ತಿ ಅವರೇ ಅಂತ ಲಕ್ಷ್ಮಿ ಕೇಳಿದ ತಕ್ಷಣ, ಒಂದು ವರ್ಷ ವನವಾಸ ಮಾಡಿದ್ದೇನೆ, ನನ್ನ ಪ್ರಶ್ನೆಗೆ ಉತ್ತರ ಬೇಕು ಅಂತ ಈಗ ಸಿಗೋ ಸಮಯ ಬಂದಿದೆ. ಹೌದು ಲಕ್ಷ್ಮಿ, ಏನು ಹೇಳಿದ ನಿಜ, ಯಾರು ಕೂಡ ಭ್ರಮೆಯಲ್ಲಿ ಇರೋದು ಬೇಡ, ನಾಳೆ ನಮಗೆಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಲಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಪ್ರೀತ್ ಅವ್ರು ಬಂದೇ ಬಿಡ್ತಾರೆ. ಏನು ಮಾಡ್ತಿದ್ಯಾ ಕೀರ್ತಿ ನೀನಿಲ್ಲಿ ಅಂತ ತಕ್ಷಣ ಕಣ್ಣೀರನ್ನು ಹೊಡ್ಸ್ಕೊಂಡು ಬಿಡ್ತಾರೆ ಲಕ್ಷ್ಮಿ. ನಂತರ ಈ ಕಡೆ ಕೀರ್ತಿ ನಾಳೆ ಇಬ್ಬರು ಕೂಡ ಭೇಟಿ ಮಾಡೋಣ ಇಲ್ಲೇ ಅಂತ ಹೇಳಿ ಹೊರಟ್ಬಿಡ್ತಾಳೆ. ನಂತರ ಏನಾಯಿತು, ಆ ಕೀರ್ತಿ ಯಾಕೆ ಇಲ್ಲಿ ಬಂದಿದ್ಲು, ನೀನು ಯಾಕೆ ಅಳ್ತಾ ಇದೆಯಾ ಅಂದಾಗ, ಹಾಗೇನಿಲ್ಲ, ನನ್ನ ನೋಡಿದ್ರಂತೆ ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಷ್ಟೇ ಬಂದರು ಅಂತ ಲಕ್ಷ್ಮಿ ಹೇಳ್ತಾಳೆ. ಇಲ್ಲ, ಏನೋ ನೋಡ್ತಾ ಇದ್ರೆ ಏನೋ ಮುನ್ಸೂಚನೆ ಆಗತ್ತೆ ಅಂತ ಮುನ್ಸೂಚನೆ ಅನ್ನಿಸ್ತದೆ, ಏನೋ ನಡಿಬಾರ್ದು ನಡೆಯತ್ತೆ ಅಂತ ಸುಪ್ರೀತ್ ಅವ್ರು ಹೇಳ್ತಿದ್ರೆ ಆ ರೀತಿ ಏನೂ ಇಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ದೊಡ್ಡಪ್ಪ ಕೂಡ ಬರ್ತಾರೆ. ದೊಡ್ಡಪ್ಪ ಬಂದಿದ್ದೆ ಈ ಕಡೆ ಹೋಗೋಣ ಅಂತ ಹೇಳಿ ಹೋಗೋಣ ಅಂತ ಬಂದೆ ಅಂದಾಗ, ಹೌದು ನಾವು ಲಕ್ಷ್ಮಿನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಲಕ್ಷ್ಮಿಯಲ್ಲಿ ಪೂಜೆ ಸಾಮಾನಿದೆ, ನಾನು ತೊಗೊಂಡು ಬಂದ್ಬಿಡ್ತೀನಿ ಅಂತ ಹೋಗ್ತಿದ್ರೆ ಈ ಕಡೆ ನೋಡಮ್ಮ ಲಕ್ಷ್ಮಿ, ಕೀರ್ತಿ ಯಾಕೆ ಬಂದಿದ್ಲು ಅಂತ ಕೇಳ್ತಿದ್ದಾರೆ. ನಿಮಗೆ ಗೊತ್ತಿತ್ತೆ ದೊಡ್ಡಪ್ಪ, ಕೀರ್ತಿ ಬಂದರು ಅಂತ ಅಂದಾಗ ನಾನು ನೋಡಿದೆ ಅಮ್ಮ, ಇಲ್ಲಿಗೆ ಬರ್ತಿದ್ದಾಳೆ ಅಂತ ಅಂದ್ಕೊಂಡೆ ಅಂದಾಗ, ಏನು ಕೇಳಬೇಡಿ ದೊಡ್ಡಪ್ಪ, ನಾಳೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗತ್ತೆ ಅಂತ ಹೇಳ್ತಾರೆ. ಖಂಡಿತ ಅಮ್ಮ, ಖುಷಿಯಾಗಿರು, ಪೂಜೆ ಆಗಿದೆ, ಎಲ್ಲ ಕೂಡ ಒಳ್ಳೇದಾಗತ್ತೆ. ನೀನು ದೊಡ್ಡಪ್ಪ ನಿನ್ನ ಜೊತೆ ಇದ್ದಾರೆ ಅಂತ ಮರಿಬೇಡ ಅಂದಾಗ, ಖಂಡಿತ ದೊಡ್ಡಪ್ಪ, ನಾನು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಕುಸ್ತೋದಾಗ ನೀವು ನನಗೆ ಆಶ್ರಯ ಕೊಟ್ಟು ಮನ್ಸಿಗೆ ಸಮಾಧಾನ ಹೇಳಿದ್ರಿ. ಈ ಋಣನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ ದೊಡ್ಡಪ್ಪ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಆ ಕಡೆ ಕಾವೇರಿಯವರು ಸಿಟ್ಟೋಗ್ತಿದ್ದಾರೆ, ಮನೇಲಿದ್ದಾರೆ. ಕಾರುಣ್ಯ, ನೀನು ಮಾಡಿರೋದಕ್ಕೆ ಖಂಡಿತ ನಿನ್ನನ್ನಂತೂ ಬಿಡುವುದಿಲ್ಲ, ನನ್ನೇ ಕೂಡ ಹಾಕ್ತೀಯ ನೀನು, ಹಾಗೆ ಹೀಗೆ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಮೊದಲು ಕೀರ್ತಿನ ಕರಿಬೇಕು ಅಂತ ಅನ್ಕೊಂಡಿದ್ದೆ. ಈ ಜಾತಕದ ವಿಷಯ ಲಕ್ಷ್ಮೀ ವೈಷ್ಣವ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅನ್ಕೊಂಡು ಈ ಕಡೆ ಕೀರ್ತಿಗೆ ಮೊದಲು ನೀನು ಮನೆಗೆ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಮೆಸೇಜ್ ಮಾಡ್ತಾರೆ. ನಂತರ ಈ ಕಡೆ ಕೀರ್ತಿ ಕೂಡ ಖಂಡಿತ ಲಕ್ಷ್ಮಿ ಹೇಳಿದ್ದು ಕರೆಕ್ಟ್ ಆಗಿದೆ, ನಾಳೆ ಎಲ್ಲ ಕೂಡ ತೀರ್ಮಾನ ಆಗತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಮೆಸೇಜ್ನ ಓದಿದ ತಕ್ಷಣ ಹೋಗೋಕೆ ಅಂತ ಹೋದಾಗ, ಎಲ್ಲಿಗೆ ಹೋಗ್ತಿದ್ಯಾ ಕೀರ್ತಿ ನೀನು ಅಂದಾಗ, ಕಾವೇರಿ ಆಂಟಿ ಮೆಸೇಜ್ ಮಾಡಿದ್ದಾರೆ ಅಂದಾಗ, ಹೌದು ಇನ್ನೇನು ಮನೆಯಾಳ್ ಕೆಲಸ ಮಾಡೋಕ್ಕೋ ನಿನ್ನನ್ನು ಕರೆದಿದ್ದಾಳೆ
ಅಂದರೆ ಖಂಡಿತ ಇನ್ನೇನೋ ಕಿತಾಪತಿ ಮಾಡೋಕೆ ಕರೆದಿರ್ತಾರೆ ಅಂದಾಗ ಈ ಕಡೆ ಕೀರ್ತಿ ಆ ರೀತಿ ಯಾಕಮ್ಮ ಅನ್ಕೋದ್ಯಾ, ಏನೋ ಈ ವಿಷಯ ಇರ್ಬೋದು ಅಲ್ವಾ ಅಂದಾಗ, ನೀನು ಅದನ್ನೆಲ್ಲ ನಂಬೇಡ, ಮತ್ತೆ ಮೋಸ ಹೋಗಬೇಡ. ಇಲ್ಲಿ ನೀನು ಮತ್ತು ವೈಷ್ಣವ್ ಲಕ್ಷ್ಮಿ ಮೂವರು ಕೂಡ ನಾಳೆ ಮಾತಾಡಿ ಡಿಸೈಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರ ಅಲ್ವಾ, ಅಂದಮೇಲೆ ನಾಲ್ಕನೇ ವ್ಯಕ್ತಿ ಯಾಕೆ ಬರಬೇಕು, ಅದು ನಾನಾಗಲಿ ಅಥವಾ ವೈಷ್ಣವ್ ಮಾಮ ಆಗಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿಗೂ ಕೂಡ ಸರಿ ಅಂತ ಅನಿಸುತ್ತೆ. ನಂತರ ಕಾವೇರಿಯವರು ಫುಲ್ ಟೆನ್ಷನಲ್ಲಿ ಕುತ್ಕೊಂಡಿದ್ರೆ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಕೀರ್ತಿ ಹೇಳಿದ ಮಾತು ನೆನಪಾಗ್ತಿದೆ. ಬೇಕಿದ್ರೆ ಹೋಗಿ ಕಾವೇರಿ ಹತ್ರ ಕೇಳು, ಈಗ ಜಾತಕದ ವಿಷಯ ಎಲ್ಲವೂ ಕೂಡ ಅವ್ರಿಗೂ ಕೂಡ ಗೊತ್ತಿದೆ, ಅವರೇ ನನಗೆ ಹೇಳಿದ್ದು, ನಾವಿಬ್ಬರು ಕೂಡ ಇದು ಎಲ್ಲವನ್ನ ಡಿಸೈಡ್ ಮಾಡಿದ್ದು ಅಂತ ಕಾವೇರಿಯನ್ನ ಪ್ರಶ್ನೆ ಮಾಡೋಕೆ ಮುಂದೆ ಹೋಗ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಕೀ ಲಕ್ಷ್ಮಿ ಕೀರ್ತಿನ ಮಾತನ್ನ ನಂಬಿ ಕಾವೇರಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಅಥವಾ ಈಗ ಪ್ರಶ್ನೆ ಮಾಡುವುದೇ ಬೇಡ ಅಂತ ಹೇಳಿ ಮೌನವಾಗ್ತಾರೆ. ನಂತರ ಮೂವರ ಒಂದು ಆ ಇಪ್ಪತ್ನಾಲ್ಕು ಗಂಟೆಗಳ ನಂತರದ ಸತ್ವ ಪರೀಕ್ಷೆಯಲ್ಲಿ ವೈಷ್ಣವ್ ನಿರ್ಧಾರ ಏನಾಗಿರುತ್ತೆ? ಆಯ್ಕೆ ಲಕ್ಷ್ಮಿನ, ಕೀರ್ತಿನ, ಪ್ರೀತಿನ, ಬಂಧನ? ಮಾಂಗಲ್ಯ ಬಂಧಕ್ಕೆ ಒಗ್ಗೂಡ್ತಾನ ವೈಷ್ಣವ್ ಅಥವಾ ಮನಸ್ಸಿನ ಪ್ರೀತಿಗೆ ಜೋತ್ ಬೀಳ್ತಾನ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.